ಸರ್, ಇವತ್ತಿನ ದಿನ ರಾಮದುರ್ಗ ತಾಲೂಕಿಂದ ನಾನು ಡಿಸಿಸಿ ಬ್ಯಾಂಕಿನ ಚುನಾವಣೆಗೆ ನಿಂತಿದ್ದೆ. ಕಾರಣಾಂತರಗಳಿಂದ ಮತ್ತು ವೈಯಕ್ತಿಕ ಕಾರಣದಿಂದ ಇವತ್ತಿನ ದಿನ ನಾನು ನಾಮಪತ್ರವನ್ನು ಹಿಂದೆ ಪಡೆದಿದ್ದೆ.
ಏನ್ ಸರ್ ರೀಸನ್, ಏನ್
ಏನ್ ನಮ್ಮ ವೈಯಕ್ತಿಕ ಕಾರಣ ಇರ್ತಾರೆ, ಮುಂದೆ ರೀಶಫಲ್ ಗೀಶಫಲ್ ಆಗ್ತಾ ಇರ್ತದೆ. ಆಮೇಲೆ ಅಕಸ್ಮಾತ್ ಹೆಚ್ಚು ಕಡಿಮೆ ರಿಸಲ್ಟ್ ಆದ್ರೆ ಡಿಸಿಸಿ ಬ್ಯಾಂಕೇ ಸೋತ ನೀವು ಮಂತ್ರಿ ಯಾಕೆ ಮಾಡೋದು ಅಂತ ಕಾರಣನೂ ಬರ್ಬೋದು. ಆ ದೃಷ್ಟಿಯಿಂದ ಯಾವ್ದಕ್ಕೂ ಅದಕ್ಕೆಲ್ಲ ಆಸ್ಪದ ಕೊಡಬಾರ್ದು.
ಸಚಿವ ಸ್ಥಾನ
ಯಾರ ಸಪೋರ್ಟ್ ಮುಂದಿನ ದಿನದಾಗ ಹೇಳ್ತೀನಿ, ಇನ್ನ ಟೈಮ್ ಇದೆ, ಇನ್ನ 8 ದಿನ.
ಸೋಲಿನ ಭೀತಿಯಿಂದ ವಾಪಸ್ ತಗೊಂಡ್ರಾ ಸರ್?
ಉಸ್ತುವಾರಿ ಸಚಿವರ ಜೊತೆ ಕೂತಿದ್ರಿ ಬೆಳಗ್ಗೆ.
ಅಲ್ಲ, ಉಸ್ತುವಾರಿ ಸಚಿವರು ಬೇರೆ ಯಾವ್ದೋ ಕಾರಣ ಕೂತಿದ್ರು, ಬೇರೆ ಏನೋ ಕೆಲಸ ಇತ್ತು. ಅಲ್ಲ, ಅದೇ ಅದಕ್ಕೆ ಸತೀಶ್ ಜಾರಕಿಹೊಳಿ ಹತ್ರ ನಾನು ಈ ವಿಚಾರ ಮಾತಾಡಿಲ್ಲ. ಬೇರೆ ಏನೋ ನಮ್ಮ ರಾಮದುರ್ಗ ತಾಲೂಕುದು ಗೊಡ್ಸಿದ್ ಯಾವ್ದೋ ಒಂದು ಪ್ರಾಬ್ಲಮ್ ಇತ್ತು, ಅದಕ್ಕೆ ಮಾತಾಡ್ಕೋಸ್ಕರ ಕೂತಿದ್ವಿ.
ಸರ್, ಸೋಲಿನ ಭೀತಿಯಿಂದ ವಾಪಸ್ ತಗೊಂಡ್ರು ಅಂತ ಚರ್ಚೆ ಆಗ್ತಾ ಇದೆ ಸರ್ ರಾಜಕಾರಣ.
ಸೋಲಿನ ಭೀತಿ ಇಲ್ಲ. ಈಗ ಸೋಲಿನ ಭೀತಿ ನನಗೆ ಇಲ್ವೇ ಇಲ್ಲ. ಸೋಲಿನ ಭೀತಿ ಮಕ ಹಿಂಗಿರ್ತಾ ಇತ್ತು ನಮ್ದು. ಚೆನ್ನಾಗಿ ನಗನಗ್ತಾನೆ ಇದ್ದೀನಿ, ಬಹಳ ಖುಷಿಯಾಗಿದ್ದೀನಿ ನಾನು.
ನಿರ್ಣಾಯಕ ನೀವೇನ್ ಹಾಗಾದ್ರೆ?
ಇವಾಗ ಈ ಕ್ಷಣದಿಂದ ನಾನು tension free, I am very happy.
ಯಾಕೆ ನಾಮಪತ್ರ ಸಲ್ಲಿಕೆ ಮಾಡಿದ್ರಿ, ಯಾಕೆ ವಾಪಸ್ ತಗೊಂಡ್ರಿ ಗೊತ್ತಾಗ್ಲಿಲ್ಲ ಸರ್.
ಅದೇ ಕಾರಣಾಂತರಗಳು, ಈ ರಾಜಕೀಯದೊಳಗೆ ಬೇಕಾದಷ್ಟು ಕಾರಣ ಇರ್ತಾವೆಲ್ಲ, ನಿಮ್ಗೆಲ್ಲ ಹೇಳಕ್ ಹೋಗಲ್ಲ. ಹೇಳ್ಬಿಟ್ರೆ ಆಮೇಲೆ ಮತ್ತೆ ಬೇರೆ ಬೇರೆ ಏನಾದ್ರು
ಸರ್, ಯಾದವಾಡ ಅವ್ರ ಜೊತೆ ನೀವು ಕಾಂಪ್ರಮೈಸ್ ಅಂದ್ರೆ ಇಬ್ರು ಹೊಂದಾಣಿಕೆ ಆಗಿದ್ದೀರಿ ಅಂತ.
ಅಂತ ಹಂಗೆ ತಿಳ್ಕೊಳ್ಳಿ. ಏನಂತ ಹಂಗೆ ತಿಳ್ಕೊಂಡ್ರೆ ಆಯ್ತು, ತಿಳ್ಕೊಂಡ್ರೆ ಆಯ್ತು.
ಸಲುವಾಗಿ ಇದನ್ನ ಮಾಡಿದ್ರ ಸರ್?
ಆ?
ಸಚಿವ ಸ್ಥಾನ ಸಲುವಾಗಿ.
ಸಚಿವ ಸಂಪುಟ ಇದೆ. ಆ ಟೈಮ್ನಾಗ ನಾವು ಈ ಚುನಾವಣೆಗೆ ರಿಸ್ಕ್ ತಗೊಂಡು ಸ್ವಲ್ಪ ಹೆಚ್ಚು ಕಡಿಮೆ ನಮ್ಮ ಆಗದೆ ಇರೋರಲ್ಲ, ಏ ಅವ್ನು ಡಿಸಿಸಿ ಬ್ಯಾಂಕ್ ಸೋತಿದ್ದಾನ್ರಿ, ಅವ್ನಿಗೆ ಯಾಕೆ ಮಿನಿಸ್ಟ್ರಿ ಕೊಡೋದು ಅಂತ ಅಪಾದನೆ ಬೇರೆ ಹೊರಸ್ತಾರೆ. ಅದಕ್ಕೆ ಮುಂದಾಲೋಚನೆ
ಅಂದ್ರೆ ನಿಮ್ಮನ್ನು ಸೋಲಿಸ್ಬೇಕಂತ ಏನಾದ್ರು ರಣತಂತ್ರ ಆಗಿತ್ತಾ ಸರ್ ಇಲ್ಲಿ?
ಮಾಡಿ ಮಾಡಿ
ಅಂದ್ರೆ ಸಚಿವ ಸಂಪುಟ ವಿಸ್ತರಣೆ ಆಗೋದು ಖಚಿತ ಸರ್ ರಾಜ್ಯದಲ್ಲಿ?
ಆಗತ್ತೆಲ್ಲ ಹೈಕಮಾಂಡ್ ಬಿಟ್ಟಿದ್ದು, ಸಿದ್ದರಾಮಯ್ಯ ಬಿಟ್ಟಿದ್ದು. ಆದಾಗ ನಾನಂತೂ ಇರ್ತೀನಿ.
ಅಲ್ಲ ಸರ್, ನಿಮ್ಮನ್ನು ಸೋಲಿಸ್ಬೇಕಂತ ಏನಾದ್ರು ವಿರೋಧಿಗಳು ರಣತಂತ್ರ ಹೆಣೆದಿದ್ರ ಇಲ್ಲಿ?
ನೋಡ್ರಿ, ಒಬ್ಬರು ನನಗೆ ಸೋಲ್ಸ್ಬೇಕಂತ ಅವ್ರು ಸೋಲ್ಸ್ಬೇಕು, ನಾವು ಅದೆಲ್ಲ ಬೇಕಾದಷ್ಟು ವಿದ್ಯಮಾನ ನಡೀತಾನೆ ಇರ್ತಾರೆ. ರಾಜಕೀಯ ಒಳಗೆ ಸೋಲಿಸ್ಬೇಕು ಅಂತ ಬೇಕಾದಷ್ಟು ಜನ ಪಿತೂರಿ ಮಾಡ್ತಾ ಇರ್ತಾರೆ. ಅದಕ್ಕೆ ಆ ಪಿತೂರಿಗೆ ಯಾಕೆ ನಾವು ಬಲಿ ಪರೀಕ್ಷೆ ಮಾಡ್ಬೇಕು? ನಮ್ಮ ವಿಷಯ ನಾವಿರ್ಬೇಕು.
Ashoka Pattan ಅವರು ಸಿಎಂ ಅವ್ರ ಕಡೆಯಿಂದ ಏನಾದ್ರು ಫೋನ್ ಮಾಡಿಸಿದ್ರು?
ಸರ್,
ಯಾವ ಖಾತೆಗಿದ್ದ ಮಂತ್ರಿ ಮಾಡೋ ಸಾಕು, ಆಮೇಲೆ ಖಾತೆ ನೋಡ್ಕೊಂಡು.
ಜಿಲ್ಲಾ ಕಾಂಗ್ರೆಸ್ ಅವರು ಹಿರಿಯ ನಾಯಕರು ನೀವು.
ಹಾ, ಹೇಳಿ.
ಯಾಕೆ ಈ ಸರಿ ಸಚಿವ ಸ್ಥಾನ ಸಿಗುತ್ತಾ ಇಲ್ಲ ನಿಮ್ಗೆ ಕನ್ಫರ್ಮ್ ಇದೆಯಲ್ಲ ಸರ್?
99% ನನ್ಗೆ ಸಿಗುತ್ತೆ ಅಂತ ನಾನು ಬಹಳ ಆಸೆ ಪಟ್ಕೊಂಡಿದ್ದೀನಿ.
ಹಾ ಸರ್, ಕೆಲವ್ರು ಏನೋ ನಿಮಗೆ ಬ್ಯಾಡ ಅಂತಿದ್ದಾರೆ ಅದು.
ಸರ್, ಈಗ ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ನಿಮ್ಮ ನಿರ್ಧಾರಕ್ಕೆ ಲಕ್ಷ್ಮಣ್ ಸವದಿ ಅವ್ರ ಮನವೊಲಿಕೆ ಕಾರಣ?
ಏ, ಇಲ್ಲ ಇಲ್ಲ, ಅವ್ರಿಗೆ ಯಾರಿಗೂ ನಾನು ಕಾಂಟ್ಯಾಕ್ಟ್, ನಾನು ಮೊನ್ನೆ ಕೂಡ ಹೇಳಿದ್ದೀನಿ,
ಸರ್, ನೀವು ಯಾವ ಬಣದಲ್ಲಿ
ಸಿದ್ದರಾಮಯ್ಯ.
ನಾನು ಜಾರಕಿಹೊಳಿ ಅವ್ರ ಟೀಮು ಇಲ್ಲ, ಸೌದಿ ಟೀಮ್, ನಾನು ಸಿದ್ದರಾಮಯ್ಯ ಟೀಮ್ ಅವತ್ತಿಂದ ಹೇಳ್ತಾ ಇದ್ದೀನಿ. ಯಾವ ಬಡಕು ನಾನು
ಸೊ ಮಂತ್ರಿ ಆಗೋದ್ ಪಕ್ಕ ಸರ್
ಡಿಸಿಸಿ ಬ್ಯಾಂಕ್ ಅವ್ರಿಲ್ಲ ಸರ್,
ಸೇರಿಲ್ಲ.
Ashoka Pattan ಅವರು?
ಸಿದ್ದರಾಮಯ್ಯ ಅವರಿಲ್ಲ ಇಲ್ಲಿ
Ramdurg ಫಲಿತಾಂಶದಲ್ಲಿ ಪಟೇಲ್ ಸರ್, Ramdurg ಫಲಿತಾಂಶದಲ್ಲಿ ನಿಮ್ಮ ಮತಗಳ ನಿರ್ಣಾಯಕ ಆಗುತ್ತೆ ಅಂತ.
ಇಲ್ಲ ಇಲ್ಲ, ಸಿದ್ದರಾಮಯ್ಯ ಹಾ, ಯಾವ್ದು ಆಗ್ಬೋದು, ಆಗ್ಬೋದು, ಹೇಳಕ್ಕಾಗಲ್ಲ.
ಎಷ್ಟ್ ಜನ ಇದಾರೆ ಸರ್ ತಮ್ಮ ಜೊತೆ?
ಹಾ, ನಮ್ ಜೊತೆ 12 ಜನ ಇದ್ದಾರೆ.
ತಮ್ಮ ಜೊತೆ ಎಷ್ಟ್ ಜನ ಇದಾರೆ ಸರ್? 12 ಜನ.
ಯಾರ ಕಡೆ ಸರ್ ಒಲವು?
ಯಾರ ಕಡೆ ಹೋಗೋದು ಆಮೇಲೆ ಹೇಳ್ತೀನಿ. ಈಗಲೇ ಹೇಳ್ಬಿಟ್ರೆ ಅದಕ್ಕೆ ಮಜಾ ಬರಲ್ಲ.
ಯಾದವಾಡ ಅಂತ ಹೇಳಿರಲ್ಲ,
ಲಾಸ್ಟ್ ಒಳಗೆ ಹೇಳಿದ್ರೆ ಅದು ಮಜಾ ಬರಲ್ಲ. ಈಗ ಹೆಂಗೆ ನಾನು ಲಾಸ್ಟ್ ಮಿನಿಟ್ ವಿತ್ಡ್ರಾ ಮಾಡಿದೆ, ಅದೇ ರೀತಿ ಲಾಸ್ಟ್ ಮಿನಿಟ್ ಅದನ್ನ ಹೇಳ್ತೀನಿ.
ಯಾದವಾಡ ಹೊಂದಾಣಿಕೆ ತಿಳ್ಕೊಡ್ರಿ ಅಂದ್ರಲ್ಲ.
ಸರ್, Ashoka Pattan ಅವರು ಮಂತ್ರಿ ಆಗೋದು ಪಕ್ಕ?
ಪಕ್ಕ ಅಂತ ನಾನು ನಿಂತ್ಕೊಂಡಿದ್ದೀನಿ, ಹೈಕಮಾಂಡ್ ಬಿಟ್ಟಿದ್ದು.
ಅಲ್ಲ, ಸಿದ್ದರಾಮಯ್ಯ ಅವ್ರ ಜೊತೆಗೆ ಇರ್ತೀರಿ.
ಈಗ ಇನ್ನೇನು ಬಹಳ ಜನ ಕರಿಕೋಟ್ ಹಾಕೊಂಡು ಹೋಗಿರ್ತಾರ, ಅವ್ರ ಹೆಸರು ಇರಲ್ಲ. ಹಂಗಾಗ್ಬಾರ್ದು. ನಾವು ಪಾಡ್ ನಾವ್ ಇರ್ತೀವಿ, ಬುಲಾ ಬಂದ್ರೆ ಹೋಗ್ತೀವಿ, ಮಂತ್ರಿ ಪಾಡ ಪ್ರತಿಜ್ಞೆ ತಗೊಂತೀವಿ.
Yes sir, yes sir,
CM ಬದಲಾವಣೆ ಆಗಲ್ಲ, ಹೈಕಮಾಂಡ್ ಬಿಟ್ಟಿದ್ದು. ಯಾರು ಸದ್ಯಕ್ಕೆ ಯಾರು ಆಗಲ್ಲ. ಓಕೆ, thank you sir, ನಮಸ್ಕಾರ.
yes, thank you.